Z5 ಕಡೆಯಿಂದ ಏನು ನಾವು ಮಾಡಿದ್ವೋ ಇಲ್ಲಿ ತನಕನೂ ಅದೇ ಪ್ರಾಮಿಸ್ನ ಎಷ್ಟು ಮಟ್ಟಕ್ಕೆ ನಾವು ಅದನ್ನು ಪ್ರಾಪರಾಗಿ ತಲುಪಿಸ್ಬೇಕು ಅನ್ನೋದನ್ನು ನಾವು ಪ್ಲ್ಯಾನ್ ಮಾಡಿ ಅದು ಪ್ರತಿ ಕಥೆಯನ್ನು ನಾವು ಅದನ್ನು ಕಾನ್ಷಿಯಸ್ ಆಗಿ ಅದನ್ನು ಮಾಡ್ತಾ ಇದ್ದೀವಿ. And I am very proud that ಒಂದೊಂದು ಕತೆಗೂ ಒಂದೊಂದು ಥರದ್ದು ಒಂದು ಸ್ಟೋರಿ ಲೈನ್ ಇದ್ರೇನು ಅದನ್ನು ಹೆಂಗೆ ನಮ್ಮ ಒಂದು ಊರಲ್ಲಿ ಅದನ್ನು ಫಿಕ್ಸ್ ಮಾಡಿ ಆ ಒಂದು ಬ್ಲೆಂಡ್ ಮಾಡೋದು ಅನ್ನೋದೊಂದಿದೆ. ಕತೆ ನಾರ್ಮಲ್ ಕಥೆಯಾಗೂ ಇರ್ಬೋದು, ಲೈಕ್ ನಮ್ಮ ಮನೆ ಪಕ್ಕದಲ್ಲಿ ಒಂದು ನಡೆಯೋ ಕತೆನೋ ನಮ್ಮ ಊರಲ್ಲಿ ನಡೆದಿರೋ ಇದೇ ಥರದ ಕತೆಗಳಿರ್ಬೋದು, ಬಟ್ ಅದನ್ನು ಬ್ಲೆಂಡ್ ಮಾಡೋದು ಅನ್ನೋದೊಂದಿದೆ ಅಲ್ಲ, ಅದಕ್ಕೆ ಈ ಥರದ ಟೆಕ್ನಿಷಿಯನ್ಸ್, ನಮ್ಮ ಕ್ರಿಯೇಟಿವ್ ಟೀಮು ಅದನ್ನು ಒಂದು ಪ್ರಾಪರಾಗಿ ಮಾಡ್ಕೊಂಡು ಬರ್ತಾ ಇದೆ, which is very very proud moments. And yeah, last February I think we started this journey. This February we are in almost an year complete ಮಾಡ್ತಾ ಇದ್ದೀವಿ ಆ ಒಂದು ಪ್ರಾಮಿಸ್ನ, Z5 Kannada ಅಥವಾ ಕನ್ನಡ Z5 ನಮ್ಮ ಭಾಷೆ ನಮ್ಮ ಕತೆಗಳನ್ನ. ಸೊ ಈ ಒಂದು ವರ್ಷ ಜರ್ನಿಯಲ್ಲಿ ನಾಲ್ಕನೇ project, which is a very big thing according to us, like because ಒಂದು ಇಂಡಸ್ಟ್ರಿ, ಆ ಒಂದು ಇಂಡಸ್ಟ್ರಿನ ಕಟ್ಟೋ ಒಂದು ಶುರುವಲ್ಲಿ, as I said in the previous ಮೀಟಿಂಗ್ಸಲ್ಲೂ ಹೇಳುವಾಗ, it is not that easy. ಯಾಕಂದರೆ ನಾವು ಎಲ್ಲರೂ ಒಂದು ಮೂವಿ ಒಂದು ಪ್ರಾಸೆಸ್ಲ್ಲಿ ಇರ್ತೀವಿ, ಒಂದು TV ಪ್ರಾಸೆಸ್ಲ್ಲಿ ಇರ್ತೀವಿ. ಇದ್ರ ಮಧ್ಯ ಒಂದು ಸೀರೀಸ್ನ ಒಂದು ಕತೆ ಬರುವಾಗ ಅದ್ರದ್ದು ಜರ್ನಿನೇ ಡಿಫ್ರೆಂಟ್ ಇತ್ತು. Because ನಮಗೊಂದು ಶುರು ಮಾಡುವಾಗ ಓಕೆ, ನಮ್ದು ಇದೆಲ್ಲ ಎಲ್ಲ ಜಾನರ್ ನಾವು ಮಾಡ್ತಿದೀವಲ್ವ, ಅದೇ ಥರದ್ದು ಒಂದು ಸೀರೀಸ್ ಅನ್ನೋದು. ಬಟ್ ಇದಕ್ಕೆ ಬೇಕಾಗಿರೋ ಒಂದು ಪ್ಲ್ಯಾನಿಂಗು, ಪ್ರೀ ಪ್ರೊಡಕ್ಷನು, ಅದಕ್ಕೆ ಒಂದು ಥಾಟ್ ಪ್ರಾಸೆಸ್ಸೇ ತುಂಬ ಡಿಫ್ರೆಂಟ್ ಇತ್ತು. So we all sat together. ಪ್ರತಿಯೊಂದು ಸತಿನೂ ನಾವು ಪ್ರದೀಪ್ ಹತ್ರ ಮಾತಾಡುವಾಗ, ಇಲ್ಲ ಇದು ಹಿಂಗೆ ಮಾಡೋಣ ಹಂಗೆ ಮಾಡೋಣ, because ಮೂವಿಗೂ ಸೀರೀಸ್ಗೂ ಒಂದು ಸಣ್ಣ ಥಿನ್ ಲೈನ್ ಡಿಫ್ರೆನ್ಸ್ ಆಗಿನೇ ಇರಬಹುದು, but process of ideation is ತುಂಬಾ ಡಿಫ್ರೆಂಟು. ಆ ಒಂದು ಪ್ರಾಸೆಸಲ್ಲಿ we learn so many things. ಒಂದೊಂದು ಕತೆ ಬರುವಾಗ ಒಂದೊಂದು ಥರದ ಒಂದು ಲರ್ನಿಂಗ್ ಸಿಗುತ್ತೆ. ಆ ಲರ್ನಿಂಗ್ನ ಪ್ರತಿ ಒಂದು ಮುಂದಕ್ಕೆ ಬರೋ ಪ್ರಾಜೆಕ್ಟಲ್ಲಿ ಹೆಂಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋದನ್ನು ನಮ್ಮ ಒಂದು ಟೀಮ್ ಅದನ್ನು ಪ್ರಾಪರಾಗಿ ಮಾಡ್ತಿದೆ. Thank you, thank you Pradeep and Sanal and team. Thank you Tarun sir, because ಈ ಫಸ್ಟ್ ನಾವು ಲಾಸ್ಟ್ ಟೈಮ್ ಮಾತಾಡುವಾಗ ಈ ಜರ್ನಿಯಲ್ಲಿ ಶುರು ಮಾಡುವಾಗ ಇಂಡಸ್ಟ್ರಿ ಒಂದು ಕಟ್ಟಬೇಕು ಅಥವಾ ಒಂದು ವೆಬ್ ಸೀರೀಸ್ನ ಒಂದು ಇದು ಯಾರೂ ಮಾಡ್ತೇ ಇರುವ ಟೈಮಲ್ಲಿ ಝೀ ಶುರು ಮಾಡಿರೋ ಜರ್ನಿಯಲ್ಲಿ we started with Shruti Naidu production, ಅದಾದಮೇಲೆ PRK, KRG, Tarun sir ಆ ಜರ್ನಿಯಲ್ಲಿ, ಜೊತೆಗೆ Vijay sir. So though they are all part of our family for so many other projects, ಈ ಒಂದು ಜರ್ನಿಯಲ್ಲೂ ಅವರು ನಾವು ಕೇಳಿದ ತಕ್ಷಣ ಇಮಿಡಿಯೇಟಾಗಿ ಒಪ್ಕೊಂಡು ಅದು ಮಾಡಿರೋದಕ್ಕೆ ತುಂಬ thanks. Thanks to all of other producers also. Coming forward, going forward, there are so many things planned. ಈ ಒಂದು ವರ್ಷ there are so many learnings we done. ಆ ಲರ್ನಿಂಗ್ಸ್ನ ಇಟ್ಕೊಂಡು ನೆಕ್ಸ್ಟ್ ಇಯರ್ ತುಂಬ ಜಾನರ್ಸ್ ಜೊತೆಗೆ ಬರ್ತಿದ್ವಿ. Not only series, Z5 ಕನ್ನಡದಲ್ಲಿ ಸೀರೀಸ್ನು ಒಂದು ಬಿಟ್ಟು ನಾನ್ ಫಿಕ್ಷನ್ ಬರೋದು ಪ್ಲ್ಯಾನ್ ಮಾಡ್ತಾ ಇದ್ವಿ. TV++ನ ಒಂದು ಫಾರ್ಮೆಟ್ ಬರೋದು ಪ್ಲ್ಯಾನ್ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಒಂದು ದೊಡ್ಡ ಪ್ರಾಜೆಕ್ಟ್ ಈ ವರ್ಷ ನಾವು ಕೊಡಬೇಕು ಅನ್ನೋದು ಒಂದಿದೆ, ಟೆಂಟ್ ಪೋಲ್. ಸೊ ಆ ಒಂದು ಜರ್ನಿಯಲ್ಲಿ there are so much of formats we are going to get in, and every month ಒಂದು ಹೊಸತನದ ಕೊಡಬೇಕು ಅನ್ನೋದು ಒಂದು ಪ್ಲ್ಯಾನಿಂಗಲ್ಲೇ ಹೋಗ್ತಾ ಇದ್ವಿ. Touch wood, we should success that. So Rakshasa again, this is one other journey which we started in the North Karnataka, and most of our team members also North Karnataka ನಾವು ಸೆಲೆಕ್ಟ್ ಮಾಡಿರೋದು. ಇದು ಆರ್ಟಿಸ್ಟ್ ಆಗಿರಲಿ, even the producer for that matter. So show all your blessings, ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನೆಕ್ಸ್ಟ್ ಏಪ್ರಿಲಿಂದನೂ ಇನ್ನು ಮುಂದಕ್ಕೆ ಬೇರೆ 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 ಪ್ರಾಜೆಕ್ಟ್ಸ್ ಜೊತೆಗೆ ಪ್ರತಿ ತಿಂಗಳು ಒಂದು ಸತಿ ನಾವು ಮೀಟ್ ಮಾಡೋಣ. Thank you very much. Support Rakshasa. So we have 7 episodes. 22ರಿಂದ 25 ನಿಮಿಷದ ಒಂದು ಎಪಿಸೋಡ್ ಆಗಿ ಬರುತ್ತೆ. 3 ಎಪಿಸೋಡ್ ನೋಡಿರ್ತೀರಾ. ಸೊ ಆ್ಯಕ್ಚುಯಲ್ ಕತೆ ಮೂರನೇ ಎಪಿಸೋಡಿಂದ ಇನ್ನೂ ಕ್ಯೂರಿಯಸ್ ಆಗಿ ಹೋಗುತ್ತೆ. ಸೊ ಸ್ಟಿಲ್ ಇವಾಗ ನೀವು ನೋಡಿರೋ ಪ್ರಾಜೆಕ್ಟ್ ಕಂಪ್ಲೀಟೆಡ್ ಅಲ್ಲ. There are lot of things still team is working on it. ಇನ್ನೂ ಒಂದೇ ದಿನ ಇರೋದು. ಸೊ ತುಂಬ ಕರೆಕ್ಷನ್ಸು, ತುಂಬ ವಿಚಾರಗಳು ನಡೀತಾನೆ ಇರುತ್ತೆ. ಲಾಸ್ಟ್ ಮೂಮೆಂಟ್ ತನಕ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. Support always. Thank you.
Thank you, thank you so much, Deepak.
ಒಟ್ಟಿಗೆ ಚೆನ್ನಾಗಿ ಸ್ಕ್ರಿಪ್ಟಿಂಗ್ ಮಾಡಿ ಅದನ್ನು ಒಂದು ಆಡಿಯನ್ಸಿಗೆ ಸೀಟೇಜ್ ಥ್ರಿಲ್ಲರ್ ಥರ ಅದನ್ನು ಪ್ರೆಸೆಂಟ್ ಮಾಡಬೇಕು ಅನ್ನೋಂಥ ಪೂರ್ಣ ಪ್ರಯತ್ನ ನಾವು ಮಾಡಿದ್ದೀವಿ. ಅದು ಒಬ್ಬನಿಂದ ಅಲ್ಲ, ಒಂದು ಕಂಪ್ಲೀಟ್ ಕೊಲಾಬ್ರೇಷನ್ ಟೀಮಿಂದ. ಯಾಕಂದರೆ ಒಬ್ಬರು ಡೈರೆಕ್ಟರ್ ಇದ್ದರೆ ಎಲ್ಲ ಮಾಡೋಕ್ಕಾಗಲ್ಲ ಡೆಫಿನೆಟ್ಲಿ. ಅದು you have to have a backing producer, especially ಉತ್ತರ ಕರ್ನಾಟಕ ಅಂತ ಬಂದಾಗ, because ನಾನು ಕರಾವಳಿಗ. ಸೊ ನನಗೆ ಉತ್ತರ ಕರ್ನಾಟಕದ ಅಷ್ಟು ಗೊತ್ತಿಲ್ಲ. ಬಟ್ ರೂಪಾಂತರ ಅಂತ ನಾನೊಂದು ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ದೆ. ಅದರಲ್ಲಿ ಒಂದು ಸಣ್ಣ ಎಲೆ ಬಂದಿತ್ತು and I was attracted to Uttara Karnataka. ಉತ್ತರ ಕರ್ನಾಟಕದ ಬಗ್ಗೆ ಏನಾದರೂ ಹೇಳಬೇಕು ಅಂತ ಇತ್ತು. And then we were working on this subject and ನಮಗೆ ಒಂದು ದೊಡ್ಡ ಬಲವಾಗಿ ಸಿಕ್ಕಿದ್ದು ತರುಣ್ ಸರ್ ಆಗ. So when I was discussing, Tarun Bhai ಹೇಳಿದ್ರು, ಉತ್ತರ ಕರ್ನಾಟಕ ಯಾಕೆ ಪ್ಲೇಸ್ ಮಾಡ್ಬೋದು ಸುಹಾನ್, ನೋಡು ಉತ್ತರ ಕರ್ನಾಟಕ ಏನಾದ್ರು ಆಗುತ್ತಾ ಇದಕ್ಕೆ ಅಂತ. So he brought in that angle. So ಉತ್ತರ ಕರ್ನಾಟಕ ಪ್ಲೇಸ್ ಮಾಡಿದ್ರೆ ಏನಾಗುತ್ತೆ ನೋಡು ಅಂತ ಅನ್ನೋದು. And then we explored ಬೇರೆ ಬೇರೆ ಸ್ಟೇಜಸಲ್ಲಿ ಬೇರೆ ಬೇರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ನಮಗೆ ಎದುರಾದರು. ಅದು ಸಿನಿಮಾಟೋಗ್ರಫಿ ಆಗಿರ್ಬೋದು, ಆರ್ಟ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ನಮ್ಮ ಮ್ಯೂಸಿಕ್ನವರಾಗಿರ್ಬೋದು, ಎಲ್ಲರ ಒಂದು ಎಫರ್ಟ್ ಏನಿದೆ, ನಮ್ಮ ಪ್ರೊಡಕ್ಷನ್ ಎಫರ್ಟ್ ಇದೆ. ಆ್ಯಂಡ್ ನಾನು ಇವ್ರನ್ನ ಫೇಮಸ್ ಆಗಿ Z3 ಅಂತಲೇ ಹೇಳ್ತೀನಿ. ಸನಲ್ ಆಗಿರ್ಬೋದು, ಪ್ರದೀಪ್ ಆಗಿರ್ಬೋದು, ಗಣೇಶ್ ಆಗಿರ್ಬೋದು, ಆಲ್, ಸೊ ಎವ್ರಿಬಡಿ, ಸೊ ಎಲ್ಲರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಈ ರಾಕ್ಷಸದಲ್ಲಿದೆ. ಸೊ ಹೇಳ್ತಾರಲ್ಲ, ಒಂದು ಬುಕ್ ಬರಿಬೇಕಾದ್ರೆ 10 ಜನ ಹತ್ರ ಕೇಳಬೇಕು ಅಂತ. So it started with Tarun Bhai and then it all went on. So ಎಲ್ಲರ ಒಂದು ಎನರ್ಜಿ ಇದರಲ್ಲಿ ಇದೆ. ಸೊ ಆ್ಯಂಡ್ ಪಾಸಿಟಿವ್ ಎನರ್ಜಿ ಕೂಡ ಇದೆ. ಇದಕ್ಕಿಂತ ದೊಡ್ಡ ಎನರ್ಜಿ ನಮಗೆ ಇರೋದು ಸವದತ್ತಿ ಎಲ್ಲಮ್ಮನ ಎನರ್ಜಿ. ಯಾಕಂತಂದರೆ ಕೆಲವೊಂದು ಪಾಯಿಂಟಲ್ಲಿ ನಮ್ಗೆ ಅನಿಸ್ತಾ ಇತ್ತು, ಇದು ನಾವು ತಗೊಂಡು ಹೋಗ್ತಾ ಇಲ್ಲ ಪ್ರಾಜೆಕ್ಟ್ನ ಅಂತ. This is being taken, ಅಂದರೆ ಈ ಎನರ್ಜಿಯಿಂದ ಹೋಗ್ತಾ ಇದೆ ಅನ್ನೋವಂಥದ್ದು ನಮಗೆ ತುಂಬ ಫೀಲ್ ಆಯಿತು ಈ ಪ್ರಾಜೆಕ್ಟಲ್ಲಿ ಥ್ರೂ ಔಟ್ ಆಗಿ. And I am happy that ಆ ಬ್ಲೆಸ್ಸಿಂಗ್ಸ್ ನಮಗೆ ರಾಕ್ಷಸಗೆ ಥ್ರೂ ಔಟ್ ಇದೆ ಅಂತ. So happy to start with web series, yeah.
ನೋಡಿದ್ ವೆಬ್ ಸೀರೀಸ್ ಚೆನ್ನಾಗಿ.